Hi friends, good morning. ಹೆಂಗದ್ರಿ ಎಲ್ಲರೂ? ಆರಾಮದಿರೇನ? ನಾವು ಆರಾಮದೇ ನೋಡ್ರಿ. ನಾನು ಇವತ್ತ ನಿಮ್ಮ ಜೊತೆ ಒಂದು ರೆಸಿಪಿ ಶೇರ್ ಮಾಡ್ಕೊಳಕ್ ಬಂದೀನಿ. ಏನಂತಂದ್ರ ಪನ್ನೀರ್ ಬಿರಿಯಾನಿ ಮಾಡೋದು ಹೆಂಗಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ಸ್ಟಂಟ್ ಆಗಿ ಇದು ಹತ್ತು ನಿಮಿಷ ಒಳಗೆ ಮಾಡ್ಕೊಂಡ್ಬಿಡ್ಬೋದು ನೋಡ್ರಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಸರಿ ಫ್ರೆಂಡ್ಸ್, ಹೆಂಗ್ ಮಾಡೋದಂತ ನೋಡೋಣ ಪನ್ನೀರ್ ಬಿರಿಯಾನಿ. ನೋಡ್ರಿ ಫ್ರೆಂಡ್ಸ್, ಪನ್ನೀರ ಬಿರಿಯಾನಿ ಮಾಡಕ ನಾ ಇಲ್ಲಿ ಎರಡು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿನಿ, ಮತ್ತ ಎರಡು ಟೊಮೆಟೊ ತಗೊಂಡಿನ್ರಿ, ಸ್ಪೈಸಸ್ ಎಲ್ಲ ತಗೊಂಡಿನಿ, ಪನ್ನೀರು ತಗೊಂಡೇನ್ರಿ. ಈಗ ಹೆಂಗ್ ಮಾಡೋದು ಅಂತ ಹೇಳಿ ನೋಡ್ರಿ. ಗ್ಯಾಸ್ ಮೇಲೆ ಮೊದ್ಲಿಗೆ ಒಂದ್ ಪಾನ್ ಇಟ್ಕೊಂಡ ಅದಕ್ಕ ಎರಡ್ ಸ್ಪೂನ್ ಎಣ್ಣೆ ಹಾಕೊಂಡೆ ನೋಡ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಪನ್ನೀರನ್ನ ಫ್ರೈ ಮಾಡ್ಕೊಳ್ಳೋಣಂತ್ರಿ. ಪನ್ನೀರ ಎಲ್ಲಾ ಹೆಂಚ್ ರೆಡಿ ಮಾಡಿ ಇಟ್ಕೊಂಡ್ರ ಐದರಿಂದ ಹತ್ತು ನಿಮಿಷದೊಳಗ ಮಾಡ್ಕೋಬಹುದು ನೋಡ್ರಿ ಇದನ್ನ. ನೋಡ್ರಿ, ಇಲ್ಲೇ ಎಣ್ಣೆ ಬಿಸಿ ಆಗೈತಿ. ಈಗ ಇದಕ್ಕ ಪನ್ನೀರ ಹಾಕೊಳ್ಳೋಣಂತ್ರಿ. ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ, ಒಂದ್ ಸ್ವಲ್ಪ ಪೆಪ್ಪರ್ ಪೌಡರ್, ಅಂದ್ರ ರೈಸ್ದೊಳಗ ಒಂದ್ ಸ್ವಲ್ಪ ಬಾಯಿಗೆ ರುಚಿ ಕೊಡ್ತೈತ್ರಿ. ಉಪ್ಪ ಖಾರ ಎರಡು ಇರೋದ್ರಿಂದ ಟೇಸ್ಟ್ ಚಲೋ ಆಕೈತ್ರಿ. ನೋಡ್ರಿ ಫ್ರೆಂಡ್ಸ್, ಪನ್ನೀರೆಲ್ಲ ಮಸ್ತ್ನಾಗ ಫ್ರೈ ಆಗೈತಿ. ಭಾಳ ಕೆಂಪಗೇನು ಏನ್ ಬೇಡ್ರಿ, ನಾರ್ಮಲ್ ಫ್ರೈ ಆದ್ರ ಸಾಕು ನೋಡ್ರಿ. ಈಗ ತೆಗೆದ್ ಬಿಡೋಣ ಫ್ರೆಂಡ್ಸ್. ಇದು ಫ್ರೈ ಆತ, ಇದನ್ನ ತೆಗೆದು ಸೈಡ್ ಇಟ್ಕೊಳ್ಳೋಣ. ಈಗ ಇದಕ್ಕ ಮತ್ತೊಂದ್ ಪ್ಯಾನ್ ಇಟ್ಟು ಅದಕ್ಕ ಎರಡ್ ಸ್ಪೂನ್ ಎಣ್ಣೆ ಹಾಕೊಂಡೇನ್ರಿ, ಒಂದ್ ಸ್ಪೂನ್ ತುಪ್ಪ ಹಾಕೋತೀನಿ. ಬರೀ ತುಪ್ಪನು ಹಾಕೊಂಡ್ರು ನಡಿತೈತಿ, ನಿಮ್ ಇಷ್ಟಕ್ಕೆ ಅನುಗುಣವಾಗಿ ಹಾಕೋರಿ. ತುಪ್ಪ ಹಾಕಿರ ಟೇಸ್ಟ್ ಚಲೋ ಬರ್ತೈತ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಗೈತಿ. ಈಗ ಸ್ಪೈಸಸ್ ಎಲ್ಲ ಹಾಕೊಳ್ಳೋಣ. ಇದ್ ನೋಡ್ರಿ, ನಮ್ ಗ್ಯಾಲರಿ ಒಳಗನ ನಾನು ಸ್ಪೈಸಸ್ ಗಿಡ ಹಚ್ಕೊಂಡೇನಿ, ಅದನ್ನ ತಗೊಂಡ್ ಹಾಕೋತೇನಿ ನೋಡ್ರಿ. ಇನ್ಸ್ಟಂಟ್ ಹಾಕಿರ ಚಲೋ ನೋಡ್ರಿ, ಟೇಸ್ಟ್ ಮಸ್ತ್ ಬರ್ತೈತಿ. ಚಕ್ಕೆ, ಲವಂಗ, ಆಮೇಲೆ ಕಾಳು ಮೆಣಸು ಎಲ್ಲ ಸ್ಪೈಸಸ್ ಎಲ್ಲ ಹಾಕೊಳ್ಳೋಣ. ಒಂದೊಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎರಡು ಮೆಣಸಿನ್ಕಾಯಿ ಹಾಕೋತೇನೆ, ಹಸಿ ಮೆಣಸಿನ್ಕಾಯಿ ಖಾರಕ್ಕೆ. ಹಸಿ ಮೆಣಸಿನ್ಕಾಯಿ ಫ್ರೈ ಆಗಲಿ. ಈಗ ಈರುಳ್ಳಿ ಹಾಕೋತೇನೆ ನೋಡ್ರಿ. ಉಳ್ಳಾಗಡ್ಡಿ ಎರಡು ದೊಡ್ಡ ಸೈಜ್ ಉಳ್ಳಾಗಡ್ಡಿ ಹಂಚಿಟ್ಕೊಂಡಿದ್ನಿ. ಉಳ್ಳಾಗಡ್ಡಿ ಮಸ್ತ್ ಚಂದ ಫ್ರೈ ಆಗ್ಬೇಕು ನೋಡ್ರಿ. ಬಿರಿಯಾನಿಗೆ ಯಾವಾಗೂ ಹಸಿ ವಾಸನೆ ಎಲ್ಲ ಹೋಗಿ ಗೋಲ್ಡನ್ ಬ್ರೌನ್ ಬರ್ಬೇಕು ನೋಡ್ರಿ. ಅಲ್ಲಿವರೆಗೂ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ರಿ ಫ್ರೆಂಡ್ಸ್, ಉಳ್ಳಾಗಡ್ಡಿ ನೋಡ್ರಿ ಮಸ್ತ್ ಫ್ರೈ ಆಗಿದಾವು ನೋಡ್ರಿ. ಇಷ್ಟು ಫ್ರೈ ಆದ್ರೆ ಸಾಕು, ಭಾಳ ಕಪ್ಪು ಆಗೋದು ಬೇಡ. ಮತ್ತ್ ಬಾಯಾಗ ತಿನ್ಬೇಕಾರ ಸ್ವಲ್ಪ ಕಹಿ ಕಹಿ ಬರ್ತೈತಲ್ಲ, ಅದಕ್ಕೆ ಕಪ್ಪಾಗೋದು ಬೇಡ ಭಾಳ. ಈಗ ನೋಡ್ರಿ ಕರೆಕ್ಟ್ ಆಗಿದಾವು. ಈಗ ನೋಡ್ರಿ, ನಾನು ಎರಡು ಟೊಮೆಟೊ ಹೆಂಚಿಟ್ಕೊಂಡಿನಿ, ಟೊಮೆಟೊ ಹಾಕ್ತೀನಿ. ಟೊಮೆಟೊನು ಅಷ್ಟೇ ರೀ, ಫುಲ್ ಹಸಿ ವಾಸನೆ ಹೋಗುವವರೆಗೂ ಹುರ್ಕೋಬೇಕು. ಇಲ್ಲ ಹಸಿ ವಾಸನೆ ಇತ್ತಂದ್ರ ಟೇಸ್ಟ್ ಡಿಫ್ರೆಂಟ್ ಆಗಿ ಬರ್ತೈತಿ. ಇಲ್ಲಿ ನೋಡ್ರಿ, ಟೊಮೆಟೊ ಬೇಗ ಫ್ರೈ ಆಗ್ಲಿ ಅಂತ ಹೇಳಿ ಒಂದ್ ಅರ್ಧ ಸ್ಪೂನ್ ಉಪ್ಪು ಹಾಕೋತೇನ್ರಿ. ಉಪ್ಪು ಹಾಕೋದ್ರಿಂದ ಟೊಮೆಟೊ ಜಲ್ದಿ ನಾನು ಫ್ರೈ ಆಗ್ತದೆ ನೋಡ್ರಿ. ಇದ ಮೆಥಡ್ ಒಳಗ ಕುಕ್ಕರ್ ಒಳಗಾದ್ರೂ ಮಾಡ್ಕೋಬೋದ್ರಿ, ಅಂದ್ರೆ ಆರಿದ ಅನ್ನದಲ್ಲೂ ಮಾಡ್ಕೋಬಹುದು, ಸಂಜೆ ಈವ್ನಿಂಗ್ ಸ್ನಾಕ್ಸ್ ಆದ್ರೂ ಮಾಡ್ಕೋಬಹುದು ನೋಡ್ರಿ ಇದನ್ನ. ಇದ ಸೇಮ್ ಮೆಥಡ್ ಉಪಯೋಗ ಮಾಡಿ ಕುಕ್ಕರ್ ಒಳಗ್ ಮಾಡ್ಕೊಂಡ್ರ ಎರಡ್ ವಿಸಿಲ್ ತಗೊಂಡ್ರ ರೆಡಿ ಆಗಿರ್ತೈತಿ. ಈಗ ನೋಡ್ರಿ, ಟೊಮೆಟೊ ಫ್ರೈ ಆಯ್ತು. ಈಗ ಒಂದ್ ಸ್ಪೂನ್ ಅಳ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ.
ಈಗ ನೋಡ್ರಿ ಎಲ್ಲ ಮಸಾಲೆಗಳು ಹಾಕೋತೀನಿ. ಧನಿಯಾ ಪೌಡ್ರ, ಗರಂ ಮಸಾಲ ಪೌಡ್ರ, ಆಮೇಲೆ ಹಸಿ ಖಾರ, ಹಸಿ ಮೆಣಸಿನ್ಕಾಯಿ ಹಾಕೊಂಡೇನಿ, ಒಣ ಖಾರ ಸಾರಿ ಒಣ ಖಾರ ಪುಡಿ ಹಾಕೊಂಡೆ ನೋಡ್ರಿ. ಈಗ ನೋಡ್ರಿ ಎರಡು ಸ್ಪೂನ್ ಮೊಸರು ಹಾಕ್ತೀನಿ. ಮೊಸರು ಹಾಕಿರನ ಬಿರಿಯಾನಿ ಫ್ಲೇವರ್ ಬರ್ತೈತಿ ನೋಡ್ರಿ ಇದಕ್ಕೆ. ಇದನ್ನ ಚಲೋ ಹೊತ್ನಂಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಎಲ್ಲ ಫುಲ್ ಫ್ರೈ ಆಯ್ತು. ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ ಇದನ್ನ ಪನ್ನೀರ್ ಹಾಕೊಂಡ್ರಿ. ಇದು ಪನ್ನೀರ ಮನ್ಯಾಗ ಮಾಡಿದ್ರಿ, ಅಂಗಡ್ಯಾಗ ತಂದಿದ್ದಲ್ಲ, ಹಾಲು ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿ ಮನ್ಯಾಗ ಮಾಡೀನ್ರಿ. ನೆಕ್ಸ್ಟ್ ವಿಡಿಯೋ ಒಳಗ ಪನ್ನೀರ್ ಹೆಂಗ್ ಮಾಡೋದಂತ ತೋರಿಸ್ಕೊಡ್ತೀನಿ. ಅಂಗಡಿಯಿಂದ ತಂದಿದ್ದಲ್ರಿ, ಇದು ಮನ್ಯಾಗ ಮಾಡಿದ ಪನ್ನೀರ್. ನೋಡ್ರಿ ಫ್ರೆಂಡ್ಸ್, ನಾ ಮೊದ್ಲ ಅನ್ನ ಮಾಡಿ ಇಟ್ಕೊಂಡಿದ್ನಿ, ಅದಕ್ಕೆ ಈಗ ಅದನ್ನ ಅದಕ್ಕ ಮಿಕ್ಸ್ ಮಾಡೋಣ. ಬರೀ ಈಗ ಅನ್ನ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಈಗ ನೋಡ್ರಿ ಒಂದ್ ಸ್ವಲ್ಪ ಉಪ್ಪು ಹಾಕೋತೀನಿ, ನೋಡ್ಕೊಂಡು ಉಪ್ಪು ಹಾಕೋರಿ, ಒಮ್ಮೆ ಹಾಕೋಕ್ ಹೋಗ್ಬೇಡ್ರಿ. ಒಗ್ಗರಣೆದಾಗು ಸ್ವಲ್ಪ ಹಾಕಿದ್ವಲ್ಲ, ಈಗೆಲ್ಲ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ ಎಷ್ಟು ಕಲರ್ಫುಲ್ ಆಗಿ ಕಾಣ್ತದೆ. ರೈಸ್ ಇತ್ತಂದ್ರ ಐದ್ ಐದ್ ನಿಮಿಷ ಒಳಗ ಮಾಡ್ಕೋಬಹುದು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಬಿಸಿ ಬಿಸಿ ಪನೀರ್ ಬಿರಿಯಾನಿ ರೆಡಿ ಆಗೈತಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ಅಂದ್ರ ನಿಮ್ಗೆ ಅರ್ಥ ಆಕೈತಿ. ಜಲ್ದಿನ ಮಾಡ್ಕೋಬಹುದ್ರಿ ಐದ್ ಹತ್ತು ನಿಮಿಷನಾಗ. ವಿಡಿಯೋ ಹೆಂಗ ಅನಿಸ್ತಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಕಮೆಂಟ್ ಮಾಡ್ರೆ ಗೊತ್ತಾಕೈತ್ರಿ ನೀವು ವಿಡಿಯೋ ನೋಡಿದಿರಂತ. ನೆಕ್ಸ್ಟ್ ವ್ಲಾಗ್ ಒಳಗೆ ಮತ್ತೆ ಸಿಗ್ತೇನೆ ರೀ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡತ್ತೀನಿ. ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಬಾಯ್.